ಶ್ರೀನಿವಾಸಪುರ ಕಸಬಾ ರೇಷ್ಮೆ ಬೆಳೆಗಾರರ ಸೇವಾ ಸಂಘದ ವತಿಯಿಂದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ. ಡಿಸಿಸಿ ಬ್ಯಾಂಕ್ ಗ್ರಾಮೀಣ ಬಡ ಕುಟುಂಬಗಳಿಗೆ ಬೆನ್ನೆಲುಬಾಗಿ ಇತ್ತು. ಆದರೆ ಡಿಸಿಸಿ ಬ್ಯಾಂಕ್ ವತಿಯಿಂದ ಸಾಲ ಸೌಲಭ್ಯವಿಲ್ಲದೆ ಬಡ ಕುಟುಂಬಗಳು ಕಷ್ಟದಲ್ಲಿ ಇದ್ದಾರೆ ಎಂದು ಕಸಬಾ ರೇಷ್ಮೆ ಬೆಳೆಗಾರರ ಸಂಘದ ಅಧ್ಯಕ್ಷ ಎಂ ಬೈರಾರೆಡ್ಡಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಶ್ರೀನಿವಾಸಪುರ ಪಟ್ಟಣದ ಕಸಬಾ ರೇಷ್ಮೆ ಬೆಳೆಗಾರರ ಸಂಘದ ವತಿಯಿಂದ ಕಚೇರಿ ಆವರಣದಲ್ಲಿ ಮಂಗಳವಾರ ಸರ್ವ ಸದಸ್ಯರ ವಾರ್ಷಿಕ ಸಭೆಗೆ ಚಾಲನೆಯನ್ನ ನೀಡಿ ಅವರು ಮಾತನಾಡಿದ್ದಾರೆ. ಡಿಸಿಸಿ ಬ್ಯಾಂಕ್ನಲ್ಲಿ ಅವ್ಯವಹಾರ ನಡೆದಿದೆ ಎಂದು ಪ್ರತಿಯೊಬ್ಬರು ಹೇಳ್ತಾರೆ. ಆದರೆ ಅದನ್ನ ಪತ್ತೆ ಹಚ್ಚುವ ಕೆಲಸಕ್ಕೆ ಸರ್ಕಾರ ಹೋಗದೇ ಇರೋದನ್ನ ಖಂಡಿಸಿದ್ದಾರೆ. ಇಂದು ಡಿಸಿಸಿ ಬ್ಯಾಂಕ್ ಆಡಳಿತ ಅಧಿಕಾರಿಗಳು ಬಂದು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೆ ಇಂದು ಶ್ರೀಶಕ್ತಿ ಸಂಘಗಳಿಗೆ ಸಾಲ ಕೊಡಲು ಸಾಧ್ಯವಾಗ್ತಾ ಇಲ್ಲ. ಇಂದಿನ ಪರಿಸ್ಥಿತಿಯಲ್ಲಿ ಬ್ಯಾಂಕ್ ಅನ್ನ ಉಳಿಸಿಕೊಳ್ಳುವುದು ಕಷ್ಟ ಸಾಧ್ಯವಾಗಿದೆ. ಡೆಪಾಸಿಟ್ ಸಹ ವಾಪಸ್ ಕೊಡಲು ಸಾಧ್ಯವಾಗುತ್ತಿಲ್ಲ ಎಂದರು. ಈ ಕಾರ್ಯಕ್ರಮಕ್ಕೆ ಕಾರ್ಯದರ್ಶಿ ಸಿಎಸ್ ನಾಗರಾಜ್, ಉಪಾಧ್ಯಕ್ಷೆ ಶಾಂತಮ್ಮ, ಡಿಸಿಸಿ ಬ್ಯಾಂಕ್ ನಿರ್ದೇಶಕಿ ನಾಗರತ್ನಮ್ಮ, ಮಾಜಿ ನಿರ್ದೇಶಕ ವೆಂಕಟರೆಡ್ಡಿ, ನಿರ್ದೇಶಕರಾದ ಬಿವಿ ವೆಂಕಟರೆಡ್ಡಿ, ಸಿ ನಾರಾಯಣಸ್ವಾಮಿ, ಮುನಿ ವೆಂಕಟಪ್ಪ, ರಾಮಚಂದ್ರಪ್ಪ, ಮನೋಹರ, ಸಿ ಗುರ್ರಪ್ಪ, ಮುನಿಯಪ್ಪ, ಮುನಿಸ್ವಾಮಿ, ಭಾಗ್ಯಮ್ಮ, ಶಬ್ಬೀರ್ ಅಹಮದ್ ಪಾಷಾ, ಸಿಬ್ಬಂದಿ ವರ್ಗ ಹಾಜರಿದ್ದರು. News bureau, Kolar.
ಸರಿಯಾಗಿ ಕಟ್ಕೊಂಡು SHGಗಳಿಂದ ನಮ್ಗೆ ಸ್ವಲ್ಪ ತೊಡಕಾಗಿದೆ. SHGಗಳು ವಸೂಲಾತಿ ತುಂಬಾ ಕಷ್ಟವಾಗಿದೆ. SHG ವಸೂಲಾತಿ ಈ ಟೌನಲ್ಲಿ. ಅವೆಲ್ಲ ನಾವು ಮುಂದಿನ ದಿನಗಳಲ್ಲಿ ಸ್ವಲ್ಪ ಶ್ರದ್ಧೆಯಿಂದ ವಸೂಲಾತಿ ಮಾಡಿದ್ರೆ ಮಾತ್ರ ಸೊಸೈಟಿ ಉಳಿಯೋಕ್ಕೆ ಸಾಧ್ಯ. ಈಗ ತಾನೇ ಹೇಳಿದ್ರು ನಾಗರತ್ನಮ್ಮನವರು, ಈಗಿನ ಪರಿಸ್ಥಿತಿ, DCC bank ಪರಿಸ್ಥಿತಿ ಅಷ್ಟೊಂದು ಸುಖವಾಗಿಲ್ಲ, ಅಷ್ಟೊಂದು ಸುಸೂತ್ರವಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ಬ್ಯಾಂಕಲ್ಲಿ ಇಲ್ಲ. ಆದ್ರಿಂದ ಇರೋದನ್ನೇ ನಾವು KCC ಸಾಲ ಮರುಪಾವತಿ ಮಾಡಿಸ್ಕೊಂಡು, ರಿನ್ಯೂವಲ್ ಮಾಡಿ, ಏನೋ ಮಾಡ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇದ್ವಿ. ಹೊಸ ಸಾಲ ಕೊಡೋಕೆ ಆಗ್ತಾನೆ ಇಲ್ಲ ಈಗ. KCC ಹೊಸ ಸಾಲ ಡ್ರಾಯರ್ಸ್ಗೆ ಹೋದ್ರೆ ವಾಪಸ್ ಕಳಿಸ್ತಾರೆ, ನಮ್ಗೆ ಕೊಡಲ್ಲ. ಅದರಿಂದ ಹಳೆ ಸಾಲಗಳನ್ನ ನಾವು ವಸೂಲಿ ಮಾಡಿಕೊಂಡು ಈ SHG ಸಾಲಗಳ ಮೇಲೆ ನಾವು ಒತ್ತಡ ಹಾಕಿ SHG ಸಾಲಗಳು ಎಷ್ಟು ನಾವು ವಸೂಲು ಮಾಡ್ತೀವೋ ಅಷ್ಟು ಸುಸೂತ್ರವಾಗಿ ಸೊಸೈಟಿ ಉಳಿಯೋಕ್ಕೆ ಕಾರಣ ಆಗುತ್ತೆ. ಇಲ್ಲ ಅಂದ್ರೆ ಸೊಸೈಟಿ ಬಾಗ್ಲಾಗ್ಬೇಕಾಗುತ್ತೆ. ಇದು ನಮ್ದೊಂದೇ ಅಲ್ಲ, ಇಡೀ ತಾಲೂಕು, ಜಿಲ್ಲೆ ಇದೇ ಮಟ್ಟದಲ್ಲಿದೆ, ಜಿಲ್ಲಾವಾರು ಕೂಡ ಹಿಂಗೆ ಇದೆ. ಆದ್ರಿಂದ ಎಲ್ಲ ಇಂಡಿವಿಜುವಲ್ ಆಗಿ ಸದಸ್ಯರು, ನಮ್ಮ ನಿರ್ದೇಶಕರು ಎಲ್ಲ
ಏನ್ ಮಾಡ್ತಾ ಇದ್ರೆ ಇವತ್ತು 1 ಲಕ್ಷ ರೂಪಾಯಿ ಕಟ್ರೆ ಇವತ್ತು ಮತ್ತೆ ಕಟ್ಬೇಕಾದ್ರೆ ಕಣ್ಣಲ್ಲಿ ನೀರು ಸುರಿತಾ ಇದ್ದಾರೆ. ಬೆಳೆದಂತ ಬೆಳೆ ಇವತ್ತು ಕೈ ಬರ್ತಾ ಇಲ್ಲ ಸಾಲ ಕಟ್ಬೇಕಾದ್ರೆ. ಇವತ್ತು ಕೋಟ್ಯಾನು ಕೋಟಿ ತಿಂದು ಮಹಾನ್ ನಾಯಕರು ಇವತ್ತು ಆರಾಮಾಗಿ AC ರೂಮಲ್ಲಿದ್ದಾರೆ. ಇವತ್ತು ರೈತರ ಕಷ್ಟ ತುಂಬಾ ಕಷ್ಟದಲ್ಲಿದೆ ಇವತ್ತು ನಾವು. ಅಷ್ಟಾದ್ರೂ ಕೂಡ ಇವತ್ತು ರೈತರು ಮಾನವೀಯತೆಯಿಂದ ಏನು KCC ಸಾಲ ಕೊಟ್ಟಿದ್ದೀವಿ, ಕಾಲಕ್ಕೆ ಸಮಯಕ್ಕೆ ಕಟ್ತಾ ಇದ್ದಾರೆ ಇವತ್ತು. ಅದೇ ರೀತಿಯ ಜವಾಬ್ದಾರಿ ನಮ್ಮ ಕಾರ್ಯದರ್ಶಿ ಶಿವಾರೆಡ್ಡಿ ಅವರು ಕೂಡ ನಾವು ಜೊತೆಗೂಡಿ ಪಾವತಿ ಮಾಡಿ ನಮ್ಮ ಆಡಳಿತ ಮಂಡಳಿ ಕೂಡ ಕಾಲಕ್ಕೆ ಸಮಯಕ್ಕೆ ಅವರಿಗೆ ರಿನ್ಯೂವಲ್ ಮಾಡ್ಕೊಡ್ತಾ ಇದ್ವಿ.
ಅಲ್ಲಿ ರಿನ್ಯೂವಲ್ ಮಾಡಕ್ಕೆ ನಾವು ಕೋಲಾರ ಕೇಂದ್ರಕ್ಕೆ ಹೋದ್ರೆ ತಾವಲ್ಲಿ ಬರೀ ನೀವು ನೋಡ್ತೀವಿ ನಾವು. ನಮ್ದು ಕಾರ್ಯದರ್ಶಿ ಹೇಳ್ತಾ ಇದ್ರು, ಏನಣ್ಣ ಅಲ್ಲಿ ಹೋದ್ರೆ ಎಲ್ಲ ಸಾಲ ಇಟ್ಕೊಳ್ತಾರೆ, ಲಂಚ ಕೇಳ್ತಾರೆ, 50,000 ರೂಪಾಯಿ ಕೇಳ್ತಾರೆ ಒಂದು ರಿನ್ಯೂವಲ್ ಮಾಡ್ಕೊಡ್ಬೇಕಾದ್ರೆ. ಯಾರು ಕೊಡೋದು ಅವರಲ್ಲಿ? ನಾನು ಜೊತೆ ಕರ್ಕೊಳ್ಳೋದು ಅವರಲ್ಲಿ, ನಾನು ಸುಮ್ಮನೆ ಮೂಲೆ ಕುತ್ಕೊಂಡಿದ್ದೀನಿ. ಅಲ್ಲಿ ಸೈನ್ ಹಾಕ್ಬೇಕಾದ್ರೆ ತಿರುಗಾಡ್ತಾ ಇರ್ತಾರೆ ಅಧಿಕಾರಿಗಳು. ಲಂಚ ತಾಂಡವಾಡ್ತದೆ ಕೋಲಾರ DCC bank ಅಲ್ಲಿ ಇವತ್ತು. ರೈತರು ಜೀವ ಹಿಂಡ್ತಾ ಇದ್ದಾರೆ ಅವರು. ಯಾರು ಕೇಳ್ತಾ ಇಲ್ಲ ಇವತ್ತು. ರಾಜಕಾರಣಿ ಇವತ್ತು, ಆಡಳಿತಾಧಿಕಾರಿ ಯಾರೋ ಬೆಂಗಳೂರು ಇದ್ದಾರೆ ಇವತ್ತು, ಅಲ್ಲಿ MD ಇದ್ದಾರೆ. ಪರ್ ಡೇ ಬಂದು ಅವ್ರಿಗೆ ಕಲೆಕ್ಟ್ ಆಗ್ತಾ ಇದೆ ಇವತ್ತು. ನೀವು ಯಾರು ಕೇಳಲ್ಲ. ಏನಪ್ಪ ಶಿವಾರೆಡ್ಡಿ ಕಾಸು ಕೇಳ್ತಾರೆ ಅಂತ ಕೇಳ್ತೀರಿ ನೀವು. ನನ್ನ ಜೊತೆಯಲ್ಲಿ ನೋಡಿದೆ, ನಮ್ಮ ಸಭೆಯಲ್ಲಿ ನಾವು ಚರ್ಚೆ ಮಾಡ್ತಾರೆ ಕಾರ್ಯದರ್ಶಿ, ಏನಣ್ಣ ನಾನು ಇವತ್ತು ಅಲ್ಲಿ ಹೋದ್ರೆ 50,000 ಕೊಡ್ಬೇಕು, ನಾನು ಎಲ್ಲಿಂದ ಕೊಡ್ಬೋದು ಅಂತ ಕೇಳಿದ್ರು. ನಾವು ಕೇಳಿದೆ, ಹೆಂಗ್ ಯಾಕೆ ಕೊಡ್ತೀನಿ ಅಂತ ಕೇಳಿದ್ರೆ ನಮ್ಮ ಜೊತೆಲಿ ಕರ್ಕೊಂಡು ಹೋದ. ಅಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು ಈ ನಮ್ಮ ಜಿಲ್ಲೆಯಲ್ಲಿ ಯಾರು ಇಲ್ಲ ಇವತ್ತು. ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮನವಿ ಮಾಡ್ತೀನಿ, ಏನು 300 ಕೋಟಿ ಹಗರಣ ಆಗಿದೆಲ್ಲ ಅಧ್ಯಕ್ಷರ ಅನುವಾದದಲ್ಲಿ, ಆದಷ್ಟು ನೀವು CID ಕೊಡ್ತಿರೋ, CBI ಕೊಡ್ತಿರೋ, ED ಕೊಡ್ತಿರೋ, ಅದನ್ನು ನೀವು ಆದಷ್ಟು ಶೀಘ್ರ ಮಾಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಆಡಳಿತ ಮಂಡಳಿ ಇವತ್ತು ಸರಿಯಾದಂತ ರೀತಿಯಲ್ಲಿ ಚುನಾವಣೆ ಆಗಿ ಅಲ್ಲಿ ಕಮಿಟಿ ಕುತ್ಕೊಂಡಿಲ್ಲ. ನಮ್ಮ ತಾಲೂಕಿನಿಂದ ಒಬ್ಬ ಮಹಿಳೆ ಆಯ್ಕೆ ಆಗಿದ್ದಾರೆ ಇವತ್ತು, ಇನ್ನ ಅಲ್ಲಿ ಇನ್ನೂ ಹೋಗಿಲ್ಲ. ಅಲ್ಲಿ ಆಡಳಿತ ಮಂಡಳಿ ಅಧಿಕಾರ ಬಂದ ಮೇಲೆ ನಾನು ಅವನು ಕೂಡ ಜೊತೆಗೂಡಿ ನಮ್ಮ ತಾಲೂಕು ನಮ್ಮ ಸೊಸೈಟಿಗೆ ಎಷ್ಟು ಅನುದಾನ ಕೊಡೋದಿಲ್ಲ ನಾನು ಅಸಿಸ್ಟ್ ಮಾಡ್ತೀನಿ. ಯಾಕೆಂದ್ರೆ ನಾವು ಕೈವರ್ಧಿಕ ಮತ್ತೆ ಪೆಂಡಾಲು ಡಮಾಚಾರ ಮಾಡ್ಬೇಕಂತ ಸಂಬಂಧ ಇತ್ತು. ಆದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಬ್ಯಾಂಕ್ ಉಳಿಸ್ಕೋಬೇಕಾದ್ರೆ ತುಂಬಾ ಕಷ್ಟದಲ್ಲಿದೆ ನಾವು. ಇವತ್ತು ಹೆಣ್ಣು ಮಕ್ಕಳು ಸಾಲ ಕೊಟ್ಟಿದ್ದೀವಿ, ಡೆಪಾಸಿಟ್ ಮಾಡಿದ್ರೆ 50,000 ರೂಪಾಯಿ ಡೆಪಾಸಿಟ್, ಆ ಡೆಪಾಸಿಟ್ ಕೇಂದ್ರ ಸ್ಥಾನದಲ್ಲಿದೆ ನಮ್ದು. ಆದ್ರೆ ಹೆಣ್ಮಕ್ಳು ಬಂದು ಕೇಳ್ತಾ ಇದ್ದಾರೆ ಇವತ್ತು ನಮ್ಮ ಡೆಪಾಸಿಟ್ ನಾವು ಕೊಟ್ಬಿಡಿ, ನಿಮ್ಗೆ ಸಾಲ ಕೊಡ್ತಾ ಇಲ್ಲ ಅಂತ. ಯಾವ ಪರಿಸ್ಥಿತಿ ನಾವು ಕೊಡೋದು? ಆದ್ರೂ ಒಬ್ಬ ಮಹಿಳೆ ಕೂಡ ವಾಪಸ್ ಕಳಿಸದೆ ಹಂತ ಹಂತವಾಗಿ ಅವರಿಗೆ ಡೆಪಾಸಿಟ್ ವಾಪಸ್ ಕೊಡ್ತಾ ಇದ್ದೀವಿ. ಅವ್ರು ಕೊಟ್ಟಿದ್ದಕ್ಕ ಅಂತ ಡೆಪಾಸಿಟ್ ಏನಿದೆ ಕೇಂದ್ರ ಸ್ಥಾನದ ಕೋಲಾರದಲ್ಲಿದೆ, ಅದು ನಮ್ಗೆ ಬರ್ತಾ ಇಲ್ಲ ಇವಾಗ. ಅಲ್ಲಿ ಆಡಳಿತ ಮಂಡಳ ಕಂಪ್ಲೀಟ್ ಇವತ್ತು ಆಡಳಿತ ಅಧಿಕಾರ ಆಗಿದ್ದಾರೆ, ಚುನಾವಣೆ ನಡೆದಿದೆ, ಇವತ್ತು ಆಡಳಿತ ಮಂಡಳಿ ಇಲ್ಲ. ಹಾಗಾಗಿ ಈ ಬ್ಯಾಂಕ್ ಉಳಿಸ್ಕೋಬೇಕಾದ್ರೆ ತಾವೆಲ್ಲ ನೀವು ಕೈ ಜೋಡಿಸ್ಬೇಕಾಗಿತ್ತು, ಎಲ್ಲ ನಿರ್ದೇಶಕರು ಸೇರಿ ನಾವು ಇವತ್ತು ನಮ್ಮ ಮಾನ್ಯ ಅಯ್ಯಪ್ಪನವರು ಅಧ್ಯಕ್ಷ ಆಗಿದ್ದಾಗ, ಮಾನ್ಯ ಕೋಲಾರ DC bank ನಿರ್ದೇಶಕ ಆಗಿದ್ದಾಗ ವೆಂಕಟಣ್ಣವರು ಈ ಕಟ್ಟಡಕ್ಕೆ ಸುಮಾರು ಅನುದಾನ ಕೊಟ್ಟು ಅಯ್ಯಪ್ಪನವರ ಅಧ್ಯಕ್ಷತೆಯಲ್ಲಿ ನಾವು ಗುದ್ದಲಿ ಪೂಜೆ ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಈ ಕಟ್ಟಡದ ಒಂದು ಶಂಕುಸ್ಥಾಪನೆ ಮಾಡಿದ್ರು. ಇವತ್ತು ತಾಲೂಕಿನಲ್ಲಿ ಇಷ್ಟೊಂದು ಬೃಹತ್ಕಾರ ಕಟ್ಟಡ ಇದೆ ಅಂದ್ರೆ ಇವರೆಲ್ಲರ ಒಂದು ಶ್ರಮ, ನಿಮ್ಮೆಲ್ಲರ ಒಂದು ಸಹಕಾರ. ಯಾವತ್ತೂ ಇಷ್ಟೊಂದು ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಇಲ್ಲ ಈ ತಾಲೂಕಲ್ಲಿ ಇವತ್ತು ಯಶಸ್ವಿಯಲ್ಲಿ. ಸಾಲ ಮಾಡಿಬಿಟ್ಟು ನಾವು ಬೇಕಾದ್ರೆ ಏನೋ ಬೇಕಾದ್ರೆ ಕೊಡ್ಬೋದು. ಆ ಸಾಲ ಮರುತಿ ಮಾತು ಕೊಟ್ಟರೆ ನೀವು ರೈತರು ಮತ್ತೊಂದು ದಿನಗಳಲ್ಲಿ ಮತ್ತೆ ಬೇರೆ ರೀತಿ ಕೊಡ್ಬೇಕಂತ ಅವಕಾಶ ಇದೆ. ಕಳೆದ ವರ್ಷದಲ್ಲಿ ನಮ್ಮ ಮಾಜಿ ಸರ್ ರಮೇಶ್ ಕುಮಾರ್ ಅವರು ಸುಮಾರು ಕೋಟಿ ಕೋಟಿ ಕೊಟ್ಟರು. ಹೆಣ್ಮಕ್ಳು ಸಭೆ ಕರೆಸಿ ಹಣ ಇಕ್ಕಿಯಲ್ಲಿ ಅವ್ರಿಗೆ ಏನು ಸಾಂಪ್ರದಾಯಿಕವಾಗಿ ಅರಿಶಿನ ಕುಂಕುಮ ಕೊಟ್ಟು, ಬಳೆ ಕೊಟ್ಟು, ಹೂ ಕೊಟ್ಟು ತಮ್ಮ ಒಡಲ
5,29,000 ತುಮಕೂರು ಕಂಪ್ಯೂಟರ್ ಭತ್ಯೆ 52,000, ಪ್ರಯಾಣ ಭತ್ಯೆ 3,900 ರೂಪಾಯಿ, ಸ್ಟೇಷನರಿ 4,720, ಹಾಲ್ಟು ಮತ್ತು ಸಭೆ ವೆಚ್ಚ 7,710 ರೂಪಾಯಿ, ಚೇರ್ ರಿಪೇರಿ ವೆಚ್ಚ 900 ರೂಪಾಯಿ, ನಿರ್ದೇಶಕರ ಭತ್ಯೆ ಪಾವತಿ 16,800 ರೂಪಾಯಿ, ತೂಕ ಮತ್ತು ಅಳತೆ ಮಾಡುವವರಿಗೆ, ಆಹಾರ ಧಾನ್ಯಗಳು ತೂಕ ಮಾಡುವವರಿಗೆ 57,500 ರೂಪಾಯಿ, SHG ಮತ್ತು KSC ಬಿಲ್ಲುಗಳ ಡ್ರಾಯಲ್ ವೆಚ್ಚ, ಡ್ರಾಯಲ್ ಮತ್ತು DDP ವೆಚ್ಚ 1,29,250 ರೂಪಾಯಿ, ಸಂಘದ ಸ್ವಚ್ಛತೆ ವೆಚ್ಚ 18,000, ಕಂಪ್ಯೂಟರ್ ಕರೆನ್ಸಿ ವೆಚ್ಚ 6,000, ನಾಮಫಲಕ ವೆಚ್ಚ 3,650. ಮಾಡಿರುವ ವಿವರ. ಮಂಜೂರು ಮಾಡಿರುವ ವಿವರ: ಸಿಬ್ಬಂದಿ ವೇತನಗಳು ಮತ್ತು ಕೂಲಿ 7,50,000, ಖರ್ಚು 6,62,500 ರೂಪಾಯಿ, ಉಳಿಕೆ 87,500. ಪುಸ್ತಕ ಮತ್ತು ಫಾರಮ್ಮು ಮಂಜೂರಾಗಿರುವ ಮೊತ್ತ 25,000, ಖರ್ಚು 6,000, ಉಳಿಕೆ 19,000. DDP ಮತ್ತು ಕಂಪ್ಯೂಟರ್ ವೆಚ್ಚಗಳು ಮಂಜೂರಾಗಿರುವ ಮೊತ್ತ 1,25,000, ಖರ್ಚು 1,39,550, ಹೆಚ್ಚಿಗೆ ಖರ್ಚಾಗಿರುವುದು 14,550.
ಈ ರೀತಿ ಹೇಳ್ತೀನಿ ಅಂದರೆ, ಈ ಒಂದು ಸೊಸೈಟಿಗಳು ಸುಸೂತ್ರವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಈಗಿನ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ DC ಸೊಸೈಟಿನ ಸ್ಥಿತಿಗತಿಗಳು ನಮಗೆಲ್ಲರಿಗೂ ತಿಳಿದಿರುವಂತಹ ವಿಷಯವಾಗಿದೆ.
ಇಸ್ಪೆಟಲ್ಲ.
ಅದಕ್ಕೆ ಪ್ರತಿಯೊಬ್ಬರೂ ಕೈ ಜೋಡಿಸಿ ನಮ್ಮ ಬ್ಯಾಂಕನ್ನು ಉಳಿಸ್ಕೋಬೇಕಂದ್ರೆ ತಾವೆಲ್ಲರೂ ಸಹ ತಮ್ಮ ಗ್ರಾಮಗಳಲ್ಲಿ ಕೊಟ್ಟಿರುವ SHG ವಸೂಲಾತಿಯ ಬಗ್ಗೆ ತಾವೆಲ್ಲರೂ ಸಹ ಗಮನ ಹರಿಸಬೇಕು.